Challakere ನಗರದ ಶ್ರೀ ಶಾರದಾಶ್ರಮದಲ್ಲಿ ಮಕ್ಕಳಿಗಾಗಿ ವಿಶೇಷ ವಿವೇಕ ವಿಹಾರ ವಿದ್ಯಾರ್ಥಿ ಶಿಬಿರ ಕಾರ್ಯಕ್ರಮ ನಡೆಯಿತು. ಈ ಕಾರ್ಯಕ್ರಮದ ಭಾಗವಾಗಿ ಮಕ್ಕಳಿಗಾಗಿ ಭಜನೆ, ಶ್ರೀಮದ್ ಭಗವದ್ಗೀತೆಯ ಶ್ಲೋಕಗಳನ್ನು, ಸ್ವಾಮಿ ವಿವೇಕಾನಂದರ ಚೈತನ್ಯದಾಯಕ ನುಡಿಮುತ್ತುಗಳ ಪಠಣ ಹಾಗೂ ರಸಪ್ರಶ್ನಾ ಕಾರ್ಯಕ್ರಮವನ್ನು ನಡೆಸಲಾಯಿತು. ಶಿಬಿರದ ದಿವ್ಯ ಸಾನ್ನಿಧ್ಯವನ್ನ ಆಶ್ರಮದ ಅಧ್ಯಕ್ಷರಾದ ಮಾತಾಜಿ ತ್ಯಾಗಮಯಿ ಅವರು ವಹಿಸಿಕೊಂಡಿದ್ದರು. ಈ ಕಾರ್ಯಕ್ರಮದಲ್ಲಿ ಶ್ರೀ ಶಾರದಾಶ್ರಮದ ಸ್ವಯಂ ಸೇವಕರಾದ ಸಂತೋಷ್ ಕುಮಾರ್ ಅಗಸ್ತ್ಯ, ಡಾಕ್ಟರ್ ಭೂಮಿಕಾ, ಯತೀಶ್ ಎಂ ಸಿದ್ದಾಪುರ, ಜಿ ಯಶೋಧ ಪ್ರಕಾಶ್, ಬಸವರಾಜ್, ವಿದ್ಯಾರ್ಥಿಗಳು ಸೇರಿದಂತೆ ಇತರರು ಇದ್ದರು.
ಸದಾಶಿವ ಪಾರ್ವತಿ ರಮಣ ಸದಾಶಿವ ಪನ್ನಗಭೂಷಣ ಪರಮಶಿವ ಪನ್ನಗಭೂಷಣ ಪರಮಶಿವ ಪಾರ್ವತಿ ರಮಣ ಪಾರ್ವತಿ ರಮಣ ಸದಾಶಿವ ಪನ್ನಗಭೂಷಣ ಪರಮಶಿವ ಪನ್ನಗಭೂಷಣ ಪರಮಶಿವ ಪಾರ್ವತಿ ರಮಣ ಸದಾಶಿವ ಪಾರ್ವತಿ ರಮಣ ಸದಾಶಿವ ಪನ್ನಗಭೂಷಣ ಪರಮಶಿವ ಪನ್ನಗಭೂಷಣ ಪರಮಶಿವ ಪಾರ್ವತಿ ರಮಣ ಸದಾಶಿವ ಪಾರ್ವತಿ ರಮಣ ಸದಾಶಿವ ಪನ್ನಗ.
ಭೂಷಣ ಪರಮಶಿವ, ಪನ್ನಗಭೂಷಣ ಪರಮಶಿವ, ಪಾರ್ವತಿ ರಮಣ ಸದಾಶಿವ, ಪಾರ್ವತಿ ರಮಣ ಸದಾಶಿವ, ಪಾರ್ವತಿ ರಮಣ ಸದಾಶಿವ, ಪಾರ್ವತಿ ರಮಣ ಸದಾಶಿವ, ಪಾರ್ವತಿ ರಮಣ ಸದಾಶಿವ. ಮೂರು ಸ್ಪೀಡು.
ಅವತಾರ ವರಿಷ್ಠಾಯ ರಾಮಕೃಷ್ಣಾಯ ತೇ ನಮಃ. ॐ पवित्रं चरितं यस्याः पवित्रं जीवनं तथा पवित्रता स्वरूपिण्यै तस्यै कुर्मो नमो। श्रीयतिराजाय विवेका।